ನಂತರ ಸಲ್ಲಬೇಕಾಗಿರೋದು ನಮ್ಮ ಅತ್ಯಂತ ಜನಪ್ರಿಯ ಸಚಿವರಾಗಿರುವಂತಹ ನಿತಿನ್ ಗಡ್ಕರಿ ಸಾಹೇಬರಿಗೆ ಸಲ್ಲಬೇಕು. ಒಂದು ರಸ್ತೆಯಲ್ಲಿ ಎಂಟು ಸಾವಿರ ಪ್ಯಾಸೆಂಜರ್ ಕಾರ್ ಯೂನಿಟ್ಗಳು ಹೋಗ್ತಾ ಇದೆ ಅಂದ್ರೆ, ಕಾರು ಹೋಗ್ತಾ ಇದೆ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಟೂ ಲೈನ್ ಹೈವೇಗೆ ಅದು ಕ್ವಾಲಿಫೈ ಆಗುತ್ತೆ. ಅಬೌಟ್ ಟೆನ್ ತೌಸಂಡ್ ಇತ್ತು ಅಂದ್ರೆ ಅದು ಫೋರ್ ಲೈನ್ ಕ್ವಾಲಿಫೈ ಆಗುತ್ತೆ. ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಇತ್ತು ಅಂತಂದ್ರೆ ಅದು ಸಿಕ್ಸ್ ಲೈನ್ ಕ್ವಾಲಿಫೈ ಆಗುತ್ತೆ. ಆದ್ರೆ ಈ ರೀತಿಯ ಪ್ರಪೋಸಲ್ಗಳನ್ನ ಕಳಿಸಿದಾಗ ಅದನ್ನು ಒಪ್ಕೊಂಡು ಡಿ ಪಿ ಆರ್ ಮಾಡಿ ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನ ಕನ್ಸ್ಟ್ರಕ್ಟ್ ಮಾಡುವಂಥದ್ದು ಇದೆಲ್ಲ ಬಹಳ ದೊಡ್ಡ ಕೆಲಸವಾಗುತ್ತೆ. ಅದು ಭಾರತ್ ಮಾಲಾ ಪರಿಯೋಜನೆಯನ್ನ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿಗೆ ತಂದು ಸಾವಿರಾರು ಕಿಲೋಮೀಟರ್ ರಸ್ತೆಯನ್ನು ಇಡೀ ದೇಶಾದ್ಯಂತ ನಿರ್ಮಾಣ ಮಾಡಿರುವಂಥದ್ದು. ಮೈಸೂರು ಮತ್ತು ಬೆಂಗಳೂರು ಹೈವೇಗೂ ಕೂಡ ಮೋದಿಜಿಯವರು ಇಲ್ಲಿ ಬಂದು ಘೋಷಣೆ ಮಾಡಿದ ನಂತರ ಅದರ ಕನ್ಸ್ಟ್ರಕ್ಷನ್ಗೆ ಬಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತದು ನಿರ್ಮಾಣ ಆಗಿದ್ರೆ ಅದಕ್ಕೆ ದೊಡ್ಡ ಶ್ರೇಯಸ್ಸು ಸಲ್ಲಬೇಕಾಗಿರುವಂಥದ್ದು ನಮ್ಮ ನಿತಿನ್ ಗಡ್ಕರಿ ಸಾಹೇಬರಿಗೆ. ಅವರಿಗೆ ಸಮಸ್ತ ಮೈಸೂರಿಗರ ಪರವಾಗಿ ನಾನು ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ಇವತ್ತು ಮೈಸೂರು ರಿಂಗ್ ರೋಡ್ ಅದು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಆಗಿದ್ರೆ, ರಿಂಗ್ ರೋಡಿಗೆ ಇವತ್ತು ನಾವು ಡಾಂಬರೀಕರಣವನ್ನು ಮಾಡಿದ್ರೆ ಅದಕ್ಕೂ ಕೂಡ ನಮ್ಮ ನಿತಿನ್ ಗಡ್ಕರಿ ಸಾಹೇಬರು ಕಾರಣರಾಗಿದ್ದಾರೆ. ಇವತ್ತು ನರಸೀಪುರದಿಂದ ರಿಂಗ್ ರೋಡ್ವರೆಗೂ ಹಾಗೂ ರಿಂಗ್ ರೋಡ್ ನಂತರ ನಂಜನಗೂಡು ಜಂಕ್ಷನ್ ಇಂದ ಕೇರಳ ಬಾರ್ಡರ್ಗೂ ಟೂ ಒನ್ ಟೂ ಹೈವೇ ಇರ್ಬೋದು, ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಇರ್ಬೋದು, ಎರಡಕ್ಕೂ ಕೂಡ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟು ಅದರ ಡಾಂಬರೀಕರಣ ಆಗ್ತಿದ್ರೆ ಅದಕ್ಕೂ ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ. ಇವತ್ತು ಹೂಟಗಳಿನಲ್ಲಿ ದಕ್ಷ ಪಿ ಯು ಕಾಲೇಜ್ ಹತ್ರ ಫೋರ್ ಲೈನಿಂಗ್ ಮಾಡಿದೀವಿ, ಇವತ್ತು ಸರ್ವಿಸ್ ರೋಡ್ ಮಾಡಿದೀವಿ, ಅದಕ್ಕೂ ಗಡ್ಕರಿ ಸಾಹೇಬ್ರ ಕಾರಣ. ಹಾಗೆ ನರಸೀಪುರ ರೋಡಲ್ಲಿ ದೊಡ್ಡ ಮರದವರೆಗೂ ಫೋರ್ ಲೈನಿಂಗ್ ಮಾಡಿದೀವಿ, ಅಷ್ಟು ಅದಕ್ಕೂ ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ. ಇಷ್ಟು ಮಾತ್ರ ಅಲ್ಲ, ಇವತ್ತು ಶಂಕುಸ್ಥಾಪನೆ ಆಗ್ತಿರೋಂಥದ್ದು ಲೆವೆಲ್ ಕ್ರಾಸಿಂಗ್ ಒನ್ ಮತ್ತು level crossing five. Level crossing ಒಂದ್ ಯಾವ್ದು ಅಂತಂದ್ರೆ ಈ ಪಕ್ಕದಲ್ಲಿರುವಂತಹ ಕ್ರಾಫರ್ಡ್ ಹಾಲ್ ಪಕ್ಕದಲ್ಲಿರುವಂತಹ ರೈಲ್ವೆ ಹಳಿ ಏನಿದೆ ಅಲ್ಲಿ ನಾವು ಅಂಡರ್ ಪಾಸ್ ಅನ್ನು ಮಾಡ್ತೀವಿ. ಅದಕ್ಕೂ ಕೂಡ ನಲವತ್ತೈದು ಕೋಟಿ ದುಡ್ಡು ಕೊಟ್ಟಿರೋರು ಯಾರಪ್ಪ ಅಂತಂದ್ರೆ ಅದಕ್ಕೆ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಹಾಗೆ ರಾಯಲ್ ಸರ್ಕಲ್ ಹತ್ರ ಅಲ್ಲೂ ಫ್ಲೈಓವರ್ ಬೇಕು, ಲೆವೆಲ್ ಕ್ರಾಸಿಂಗ್ ಇದೆ, ಅದಕ್ಕೂ ದುಡ್ಡು ಕೊಡ್ತಾ ಇದ್ದಾರೆ. ರಿಂಗ್ ರೋಡ್ ನಲ್ಲಿ ಏಳು ಕಡೆ ಏಳು ಕಡೆ ಗ್ರೇಡ್ ಸಪರೇಟ್ ಗಳನ್ನ ಮಾಡ್ತಾ ಇದೀವಿ, ಅದಕ್ಕೂ ಶಂಕುಸ್ಥಾಪನೆ ಆಗ್ತಿದೆ, ಅದಕ್ಕೂ ಕೂಡ ದುಡ್ಡು ಕೊಟ್ಟಿರೋರು ಯಾರಪ್ಪ ಅಂತಂದ್ರೆ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಹುಣಸೂರಿನ ಶಾಸಕರಾಗಿರುವಂತಹ ಇಲ್ಲಿ ನಮ್ಮ ಹರೀಶ್ ಗೌಡರು ಇದ್ದಾರೆ. ಬೈಪಾಸ್ ಅಲ್ಲಿ ಹೋಗ್ಬೇಕಾದ್ರೆ ಕಂಜೆಷನ್ ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರವಾಗಿ ಆ ಸಮಸ್ಯೆಯನ್ನು ನಿಭಾಯಿಸ ಅದನ್ನ ನಿವಾರಿಸಲಿಕ್ಕೋಸ್ಕರವಾಗಿ ಸುಮಾರು ಎಂಬತ್ತಾರು ಕೋಟಿ ರೂಪಾಯಿ ಕೊಟ್ಟದ್ದು ಫೋರ್ ಲೈನಿಂಗ್ ಅನ್ನ ಹರೀಶ್ ಗೌಡರು ಹೊರತು ಮನವಿನ ಮಾಡಿಕೊಂಡ್ರು. ಆ ಮನವಿನ ನಾನು ನಿತಿನ್ ಗಡ್ಕರಿ ಸಾಹೇಬ್ರಿಗೆ ಕೊಟ್ಟಿದ್ದೆ. ಅದನ್ನು ನರೇಂದ್ರ ಶರ್ಮಾ ಅವರ ಮುಖಾಂತರವಾಗಿ ಕಳಿಸ್ಕೊಟ್ಟಿದ್ದಕ್ಕೆ ಗಡ್ಕರಿ ಸಾಹೇಬರು ಎಂಬತ್ತಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಇವತ್ತು ನಿತಿನ್ ಗಡ್ಕರಿ ಸಾಹೇಬರಿಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಕಡೆಗೂ ರಿಂಗ್ ರೋಡ್ ಅಲ್ಲಿ ಗ್ರೇಡ್ ಸಪರೇಟರ್ಗಳೇನಿದೆ ಅಲ್ಲಿ ಜಿ ಟಿ ದೇವೇಗೌಡ ಸಾಹೇಬರು ಎಲ್ಲಾ ಕಡೆನೂ ಸಮಸ್ಯೆ ಆಗುತ್ತೆ, ಬೋಗಾದಿ ರೋಡಲ್ಲಿ ಸಮಸ್ಯೆ, ಇಲ್ಲಿ ವಿಜಯನಗರ ಫೋರ್ ಸ್ಟೇಜ್ ಅಲ್ಲಿ ಸಮಸ್ಯೆ, ರಾಯಲ್ ಇನ್ ಸರ್ಕಲ್ ಹತ್ರ ಸಮಸ್ಯೆ, ಈ ತರ ಹೇಳಿದ್ರು. ಅದಕ್ಕೂ ದುಡ್ಡು ಕೊಟ್ಟು ಇವತ್ತು ಶಂಕುಸ್ಥಾಪನೆಯನ್ನು ಮಾಡ್ಲಿಕ್ಕೆ ಬಂದಿದ್ರೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ, ಅದ್ರ ಜೊತೆಗೆ ಮಾನ್ಯ ಸಚಿವರ ಎದುರುಗಡೆಗೆ ನಾನು ಒಂದೆರಡು ರಿಕ್ವೆಸ್ಟ್ಗಳನ್ನು ಕೂಡ ನಾನು ಕೊಡ್ಲಿಕ್ಕೆ ಬಯಸ್ತೀನಿ. ಆ, Gadkari sir, you visited Mysuru way back in two thousand twenty-two on uh, June fifth. At that time, myself, then MUDA chairman uh, H V Rajiv and MUDA commissioner Dinesh, we all came and met you and we proposed for a peripheral ring road for Mysuru, sir. Sir, this is with Mysuru is a growing city. With the construction of one highway between Mumbai and Pune, you change the fate of Pune, sir. And you are going to do the same thing, same development, same future for Mysuru, sir. With the construction of ten lane highway between Mysuru and Bangalore, you are going to change the fate of Mysuru. You are already changing the fate of Mysore. But when Mysore grows, we need peripheral, outer peripheral ring road, sir. After, after meeting you, I, uh, then I met the Honorable Chief, then Chief Minister Basavaraj Bommai, sir, and then U D Minister Byrathi Basavaraj, sir. They were kind enough to release ten crore for the, for the preparation of D P R for the proposed outer peripheral ring road of Mysuru, sir. I re-, once, once the D P R is completed, I request your kind self to sanction the entire money for the construction of Mysuru outer peripheral ring road, sir. This is my humble request on behalf of, of every Mysorean, sir. Sir, and one more thing, we, you have already sanctioned a four-lane highway between Palahalli to Kushalnagar at a cost of four thousand one hundred thirty crores. We need to connect the portal city Mangalore, so we need to have a D P R between Kushalnagar to Mani. Sir, I request you to immediately order for an D, order for the preparation of D P R between Kushalnagar and Mani, sir. Sir, and I have one more request, sir. Sir, after the construction of ten lane highway between Mysuru and Bangalore, the people of uh, Bidadi, Ramnagara, Channapatna, Mandya, Maddur, even they have their own problems, sir. They need proper entry and exits. They need foot over bridges. They need underpasses at Hana- Hanakere and various other places, sir. I have already requested, and Sumalata madam also requested many a times, and we have, you are, ki- you are kind enough to sanction nearly thousand two hundred crore for the construction of foot over bridges, for the construction of entry and exit points, and underpasses and over bridges. Now the fi- file is before the secretary, sir. I brought it to your notice while coming back, com- coming from the airport, and the minister, minister immediate ಆಗಿ ಹೇಳಿದ್ರು, ಮೆಂಬರ್ಸ್ ಮೆಂಬರ್ ಪ್ರಾಜೆಕ್ಟ್ಸ್ಗೆ ವೆಂಕಟರಮಣ ಅವ್ರಿಗೆ ಹೇಳಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಲಿಕ್ಕೆ ಅಂತ ಹೇಳಿದ್ರು. I thank you on behalf of my the people of Mysuru, Mandya and Ramanagar, sir. Thank you so much, sir.
Sir, we are facing lot of congestion in Mysuru city, sir. The, my, the highway number two seven five starts from Metropole Circle, sir. We need to have a flyover from Metropole Circle to Ilavala, and we need to have another flyover for two one two highway and two, two seven five highway, sir. So I will give you a request, sir. Please, you know, be sympathetic to Mysoreans, sir. We need this because the, by the heart of city will be, will be congested during the, you know,
ರಸ್ತೆ ಕಾಮಗಾರಿಗೆ ಶಂಕನ ಶಂಕುಸ್ಥಾಪನೆ ಮಾಡಲು ಬಂದಿರತಕ್ಕಂಥ ರಾಷ್ಟ್ರ ನಾಯಕರು, ಇಂದಿನ ರಾಷ್ಟ್ರದ ಬಿ ಜೆ ಪಿಯ ಅಧ್ಯಕ್ಷರು, ಕೇಂದ್ರದ ಅತ್ಯಂತ ಪ್ರಭಾವಿ ಮತ್ತು ಸಂಪೂರ್ಣವಾಗಿ ಅಭಿವೃದ್ಧಿಯ ಪರವಾಗಿ ದಕ್ಷತೆಯಿಂದ ಕೆಲಸ ಮಾಡಿರ್ತಕ್ಕಂಥ, ಮಾಡ್ತಾ ಇರುವಂಥ ಹಿರಿಯರಾದಂಥ ಸನ್ಮಾನ್ಯ ನಿತಿನ್ ಗಡ್ಕರಿ ಗಡ್ಕೆ ಗಡ್ಕರಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಭಾಷಣ ಮಾಡಿದಂಥ, ಪ್ಲೀಸ್ ನಮ್ಮ ಸಭಿಕರು, ನಾನು ಮಾತಾಡಿದ ಮೇಲೆ ನಿಮಗೆ ಇಷ್ಟ ಇರ್ತಕ್ಕಂಥ ಘೋಷಣೆಗೆ ಹೋಗಿ ಏನು ಅಭ್ಯಂತರ ಇಲ್ಲ. Let me talk let me talk about the development. ಆತ್ಮೀಯ ಗೆಳೆಯರು, ಕ್ರಿಯಾಶೀಲ ಸಂಸದರಾದಂಥ ಸನ್ಮಾನ್ಯ ಪ್ರತಾಪ ಸಿಂಹರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರರು, ಲೋಕೋಪಯೋಗಿಯ ಮಾಜಿ ಸಚಿವರು ಮತ್ತು ಇಂದಿನ ಶಾಸಕರಾದಂಥ ಸನ್ಮಾನ್ಯ ಎಚ್ ಡಿ ರೇವಣ್ಣ ಅವರೇ,
ಸಚಿವರು ಆದಂಥ ಹಿರಿಯರು ಆದಂಥ ನಿತೀಶ್ ಗಡ್ಕರಿ ಸಾಹೇಬ್ರೆ, ಇವತ್ತಿನ ಸಮಾರಂಭದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಲೋಕೋಪಯೋಗಿ ಸಚಿವರು ಹಾಗೂ ಈಗಿನ ಸಮಾಜ ಕಲ್ಯಾಣ ಸಚಿವರಾದಂಥ ಹಿರಿಯರು ಆದಂಥ ಮಹದೇವಪ್ಪ ಸಾಹೇಬ್ರೆ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಒತ್ತು ನೀಡಿದ ಮೈಸೂರು ಲೋಕಸಭಾ ಸದಸ್ಯರಾದಂಥ ಪ್ರತಾಪ್ ಸಿಂಹ ಅವರೇ, ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಮಂಡ್ಯ ಕ್ಷೇತ್ರದ ಲೋಕಸಭಾ ಸದಸ್ಯರು ಹಿರಿಯರು ಆದಂಥ ಸುಮಲತಾ ಅವರೇ, ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಮಾಜಿ ಮಂತ್ರಿಗಳು, ಹಿರಿಯರು.
ಹಗಲಿರುಳು ಕನಸು ಕಾಣ್ತಾ ಶ್ರಮ ಪಡುವಂತ ಜಗತ್ತೇ ಮೆಚ್ಚಿರುವಂಥ ವಿಶ್ವನಾಯಕ, ವಿಶ್ವಗುರು.
ಶ್ರೀ ನರೇಂದ್ರ ಮೋದಿ ಅವರ ಕನಸೇನಿದೆ, ಎರಡು ಸಾವಿರದ ನಲವತ್ತೇಳನೇ ವರ್ಷ ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷಕ್ಕೆ ಭಾರತ ದೇಶವನ್ನು ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ದೇಶವನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಕನಸನ್ನಿಟ್ಕೊಂಡು ಆ ಒಂದು ಕನಸಿಗೆ ಆ ದಿಕ್ಕಿನಲ್ಲಿ ಕೆಲಸ ಮಾಡುವಂಥ ಮುಖ್ಯವಾಗಿ ನಮ್ಮ ನಾಯಕರು ಅಂದರೆ ಶ್ರೀ ನಿತಿನ್ ಗಡ್ಕರಿ ಅವರು. ನಿಜಕ್ಕೂ ನಾನು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ, ಅವ್ರು ಮಾಡೋ ಅವರು ನಮ್ಮ ಜೊತೆಯಲ್ಲಿ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿ ನಮ್ಮ ನಮ್ಮ ಬೇಡಿಕೆಗಳನ್ನೆಲ್ಲಾನು ಅವರು ಸ್ವಾಗತಿಸ್ತಾರೆ ಅನ್ನೋದಕ್ಕೆ ಇವತ್ತು.
Respectable Minister Shri S C Mahadevappa, my Parliament colleague, respectable Pratap Simha, Munni, my other colleague, Shri Munni Swamiji, आदरणीय Sumalatha ji, M L A respectable S T Revanna ji, H Vishwanath ji, M L C Manjegowda ji, Srivatsa ji, Harish Gowda, M T Krishnappa, Suresh ji, सभी सम्मान्य अतिथिगण और उपस्थित सभी भाई और बहनों, मुझे बहुत खुशी हो रही है कि आज मैसूर में करीब चार हजार करोड़ से ज्यादा कुछ कार्यों का शुभारंभ हो रहा है और कुछ कार्यों का लोकार्पण हो रहा है। It is a great pleasure and pride for me the way in which Karnataka is developing. I am giving you a assurance that before end of twenty-four, the Karnataka